ತೋಟದಲ್ಲಿ ಬೆಳೆದಿರೋ ಮೆಣಸಿನಕಾಯಿನ ಇಲ್ಲೆಲ್ಲ ರೈತರ ಮನೆ ಅಂದ್ರೆ ಹಂಗೇನೆ, ಎಲ್ಲ ಅಲ್ಲಲ್ಲಿ ಅಲ್ಲಲ್ಲೇ ಇರ್ತವೆ.
ಹ್ಮ್
ನಾವೇನೋ ಫ್ಲಾಟ್ ಅಲ್ಲಿ ಗೀಟಲ್ಲಿ ಇದ್ರೆ ಒಂದು ಸೋಫಾ, ಟಿವಿ, ಒಂದು ರಿಮೋಟ್ ಅಷ್ಟೇ ಇರ್ತದೆ.
ಹ್ಮ್
ಅದಲ್ಲ, ರೈತರ ಮನೆ ಅಂದ್ರೆ ಇವೆಲ್ಲ ನಮ್ಗೆ ಉಪಯೋಗ ಬರೋದು. ಎಲ್ಲ ಹೂವಿನ ಗಿಡ ಹಾಕೊಂಡಿರ್ತೀವಿ, ಇಲ್ಲಿ ಮೆಣಸಿನಕಾಯಿ ಇರ್ತದೆ, ಆಮೇಲೆ ಅಲ್ಲಿ ಬೇರೆ ಬೇರೆ ಏನೇನೋ ಒಣಗಾಕಿರ್ತದೆ. ನೋಡಿ, ಇಲ್ಲಿಂದ ನೋಡಿದಾಗ ತೋಟ ನೋಡಿ ಹೆಂಗ್ ಕಾಣಿಸ್ತದೆ. ನೆಲ ಕಾಣಿಸ್ತದ?
ಇಲ್ಲ ಕಾಣಿಸ್ತಾ ಇಲ್ಲ.
ಭೂಮಿ ಕಾಣಲ್ಲ, ಆ ಮಟ್ಟಕ್ಕಾಗಿದೆ. ಹಾ, ಮೊದ್ಲು ಸ್ಟಾರ್ಟ್ ಮಾಡುವಾಗ ಏನ್ ಅನ್ಸ್ತು ನಿಮ್ಗೆ? ಹಿಂಗ ಆಗ್ತದೆ ಅಂತ ಅನ್ಸ್ ಅನ್ಸ್ಕೊಂಡಿದ್ರಾ?
ಇಲ್ಲ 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 ಇಲ್ಲ, ಈ ತರ ಪ್ಲಾನ್ ಈ ತರ ಬರ್ತದೆ ಅಂತ ಕೂಡ ಇಲ್ಲ ನಾವು.
ಆ ಹಾ ನೋಡಿ, ಈಗ ಈ ಭೂಮಿಗೆ ಏನಾಗ್ತಂದ್ರೆ, ನಿಮ್ಗೊಂದ್ ಐದು ವರ್ಷ ಮಳೆನೇ ಬರಲಿಲ್ಲ ಅಂತ ಇಟ್ಕೊಳ್ಳಿ, ಒಂದು ಗಿಡ ಸಾಯಲ್ಲ.
ಹ್ಮ್ ಹ್ಮ್ ಸಾಯಲ್ಲ.
ಯಾಕೆಂತಂದ್ರೆ ಅಲ್ಲಿಗೆ ಆ ಗಿಡಗಳಿಗೆ ಬೇಕಾದಂತ ನೀರು, ವಾತಾವರಣವನ್ನ ಭೂಮಿ ಆಗ್ಲೇ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಒಂದ್ ಸಣ್ಣ ಇಬ್ಬನಿ ಬೀಳ್ಲಿ, ಒಂದ್ ಸಣ್ಣ ಕೋಲಾರದಲ್ಲಿ ಎಂತ ಬರಗಾಲ ಅಂದ್ರೂ ನಾಲ್ಕು ಮಳೆ ಬೀಳ್ತಾನಪ್ಪ, ನಾಲ್ಕು ಮಳೆ ಬೀಳಲ್ವಾ?
ಹ್ಮ್ ಹ್ಮ್ ಬಿಡೋದು.
ನಾಲ್ಕು ಮಳೆ ಸಾಕಿದಕ್ಕೆ.
ಹ್ಮ್
ಇದೆಲ್ಲ ನಾನು ಅಷ್ಟೇ ಹುಬ್ಳಿ, ಧಾರವಾಡ, ಬಿಜಾಪುರ, ಗುಲ್ಬರ್ಗ, ರಾಯಚೂರು ಇಲ್ಲೆಲ್ಲ ಮಾಡಿದ್ರೆ ಕರ್ನಾಟಕ, ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ಹಸಿರಾಗಿ ಕಾಣಿಸ್ತದೆ.
ಕಸ ಹೌದು.
ಮಾಡ್ಬೇಕಷ್ಟೇ. ಹಾ, ಹತ್ತು ಹದಿನೈದು ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಮಾಡ್ದೇನೆ ಒಂದು ಒಂದು ವರ್ಷದಲ್ಲಿ ಈ ತರ ಆಯ್ತು ಅಂದ್ರೆ ಯಾಕೆ ಮಾಡ್ಕೊಂಡ್ಬೇಕು?
ಸರಿ.
ಈ ತರ ಮಾಡ್ಕೊಂಡ್ರೆ ಬೋರ್ ಆಟೋಮೆಟಿಕ್ ರೀಚ್ ಆಗ್ತದೆ ಆಗ್ತದೆ. ಅದೇ ಒಂದೊಂದು ಬೇರೆ ಬೇರೆ ಹಿಂಗ್ ಮಾಡಿದಿರಿ, ಅಲ್ಲೆಲ್ಲ ಆ ಕಡೆ ಎಲ್ಲ ಆಗಿದೆ.
ಹ್ಮ್ ಜೋಳ ಹಾಕಿದ್ವಿ ಗುರುಗಳೇ, ಜೋಳ ಮುಗಿತು.
ಮುಸ್ಕಿನ ಜೋಳನಾ?
ಹ್ಮ್, ಮುಸ್ಲಿಂ ಜೋಳ ಹಾಕಿದ್ವಿ.
ಹಾ ಹಾ ಹಾ
ಗಿಣಿಗಳು ಅರ್ಧ ತಿಂತು.
ಗಿಣಿ ಸಕ್ಕತ್ ಬರ್ತದೆ, ಗಿಣಿ ಸಿಕ್ಕಾಪಟ್ಟೆ ಬರ್ತದೆ.
ಹ್ಮ್ ನಾವ್ ಅರ್ಧ ತಿಂದ್ವಿ.
ಹಾ ಹಾ ಯಾವ
ಹಸಿದೆ ತಿನ್ಬೋದ ಗುರುಗಳೇ, ಹಸಿದೆ ಹಂಗ ಅಷ್ಟು ಟೇಸ್ಟು.
ಹಸಿರು? ಹಾ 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 ಪುನಃ ಹಾಕಿದಿರಾ?
ಹ್ಮ್
ಪುನಃ ಹಾಕಿಲ್ಲ.
ಇನ್ನ ಇಲ್ಲ ಗುರುಗಳೇ, ಹಾಕಿದ್ವಿ.
ಡ್ರ್ಯಾಗನ್ ಫ್ರೂಟ್ ಅಲ್ಲಿ ನೀವು ಎರಡು ಮೂರು ಬೇಕಾದ್ರೆ ಹಿಂಗ್ ನಟ್ಕೊಳ್ಬೋದು. ಈಗ ನಟ್ಕೊಂಡು ಈಗ ಬಂದಾಗ ಇದಕ್ಕೆ ರಿಂಗು, ನಾವು ಕಳೆದ ಸಲ ಹೇಳಿದ್ದೆ ನಿಮ್ಗೆ, ರಿಂಗು ಈಗ ಹಾಕ್ಬಾರ್ದು, ಸ್ವಲ್ಪ ದಿನ ಬಿಟ್ಟು ಹಾಕ್ಬೇಕು ಅಂತ. ಈಗ ಸ್ವಲ್ಪ ದಿನ ಬಿಟ್ಟು ಹಾಕಿದ್ದಾರೆ ನೋಡಿ, ರಿಂಗ್ ಹಿಂಗ್ ಇರ್ತದೆ.
ತಗೋ ಗುರುಗಳೇ.
ಭಾರ ಇದೆಯಾ
ಹ್ಮ್ ಬಿಡಿ ಗುರುಗಳೇ, ಹಾಕ್ತೀನಿ ಬಿಡಿ ಗುರುಗಳೇ.
ನೋಡಿ, ಈ ತರ ಒಂದು ಕಂಬ ಇರ್ತದೆ ಸಾಧಾರಣ. ಆ ಕಡೆ ಇಟ್ಕೊಳ್ಳಿ, ಆ ಕಡೆ ಇಟ್ಕೊಳ್ಳಿ. ನೋಡಿ ಹಿಂಗಿರ್ತದೆ, ಹಿಂಗೆ ಇರ್ತದೆ, ಹಿಂಗಿರುತ್ತೆ. ನಾವು ಬೇಕಾದಾಗ ಹಿಂಗ್ ಫಿಟ್ ಮಾಡ್ಕೋಬೋದು, ಹಿಂಗ್ ಫಿಟ್ ಮಾಡ್ಕೋಬೋದು. ಇದೇನಾಗ್ತದೆ, ಹಿಂಗ್ ಬಂದು ಈ ಕಡೆಯಿಂದ ಹಿಂಗ್ ಬೀಳ್ತದೆ.
ಹ್ಮ್
ನೀವು ಅಗಸೆ ಗಿಡಕ್ಕೆ, ನುಗ್ಗೆ ಗಿಡಕ್ಕೂ ಬೇಕಾದ್ರೆ ಮಾಡ್ಕೋಬೋದು. ಈ ತರ ನೀವು ಸ್ಟ್ಯಾಂಡ್ ಮಾಡಿನೂ ಮಾಡ್ಕೊಳ್ಬೋದು.
ಹ್ಮ್
ರೋಡ್ ಸೈಡ್ ಅಲ್ಲಿ ಇರೋದು ನೋಡಕ್ ಚೆನ್ನಾಗ್ ಕಾಣ್ತದೆ. ಅಡಿಕೆ ಗಿಡನೂ ಬರ್ತಾ ಇದೆ ಅಲ್ವಾ?
ಹ್ಮ್
ಮಧ್ಯೆ ಮಧ್ಯೆ ಆ ಚೆಂಡು ಹೂವ, ಹಣ್ಣಿನ ಗಿಡಗಳು. ಹಾ, ಇದು ಒಂದು ಹಾ ಕಲ್ಲಂಗಡಿ ಇದೆಯಾ?
ಕಲ್ಲಂಗಡಿ ಹಾಕಿದ್ರಿ ಗುರುಗಳೇ, ಕಲ್ಲಂಗಡಿ ಇದೆ.
ಈಗ ಹಾಕಿದೀರಾ?
ಹ್ಮ್ ಹೂವು ಸ್ಟಾರ್ಟ್ ಆಗಿದೆ.
ನೆಟ್ಟಿದ್ದೀರಾ? ಹೂವು ಆಗ್ತಾ ಇದೆ.
ಹ್ಮ್ ಅಂದ್ರೆ ಮೆಡಿಸಿನ್ದು ಕೊಟ್ಟಿದ್ರೆ ಎಷ್ಟೊತ್ತಕ್ಕೆ ಇದೆಲ್ಲ ಹಬ್ಬಿಡ್ತಾ ಇತ್ತು.
ಹಬ್ಬಿಡೋದು. ಅದೇ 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 ಮೆಡಿಸಿನ್ ಕೊಡದೇ ಮಾಡಬೇಕು. ಹ್ಮ್ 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 ಹ್ಮ್
ಹ್ಞೂ ಈಗ ನಾವು ಎಷ್ಟು ಬರ್ತದೋ ಅಷ್ಟೇ ಬರಲಿ ಹ್ಞೂ ಅಂತೇಳಿ ನಾವು ಆರ್ಗ್ಯಾನಿಕಲ್ಲೇ ಮಾಡ್ಬೇಕು, ಜೀವಾಮೃತ ಹೊಡಿಬೇಕು, ಗೋಕೃಪಾಮೃತ ಹೊಡ್ಕೊಂಡು ಅಷ್ಟರಲ್ಲೇ ಬಿಟ್ಕೊಂಡು.
ಅದೇ ಬರಲಿ, ಅದೇ ಸಾಕು. ಅಷ್ಟೇ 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 ಅದೇ ಮಾಡ್ತಾ ಮಾಡ್ತಾ ಭೂಮಿ ಸೆಟ್ ಆಗ್ತಾ ಬರ್ತದೆ. ಈಗ ನೋಡಿ, ಇದು ಸ್ಟಾರ್ ಫ್ರೂಟು.
ಹ್ಞೂ ಹ್ಞೂ
ನಾವು ಇಲ್ಲಿ ಫ್ರೂಟ್ ಮಾಡಲ್ ಮಾಡಿದ್ವಿ ಅಲ್ವಾ? ಈ ಫ್ರೂಟ್ ಮಾಡಲ್ ಏನ್ ಮಾಡಿದೀವಿ ಅಂದ್ರೆ ಇಲ್ಲಿ ಅಗಸೆ ಗ್ಲಿಸಿಡಿ ನುಗ್ಗೆ ಬಹಳ ಕಡಿಮೆ ಇದೆ.
ಹ್ಞೂ ಹೌದು. ಹ್ಞೂ
ಅಗಸೆ ಗ್ಲಿಸಿಡಿ ನುಗ್ಗೆ ಹಾಕಿರೋ ಜಾಗ ಕಮ್ಮಿ ಇರೋ ಜಾಗಕ್ಕೂ ಹಾಕಿರೋ ಜಾಗಕ್ಕೂ ಎಷ್ಟ್- ಎಷ್ಟು ವ್ಯತ್ಯಾಸ ಅಂತ ಹೇಳಿದ್ರೆ, ಇಲ್ಲಿಗೆ ನಾವು ಏನ್ ಮಾಡ್ಬೇಕಂದ್ರೆ ಸ್ವಲ್ಪ ನೀರನ್ನ ಸ್ವಲ್ಪ ಜಾಸ್ತಿ ಕೊಡ್ಬೇಕಾಗ್ತದೆ ಇಲ್ಲಿ.
ಹ್ಞೂ ಜಾಸ್ತಿ ಕೊಡ್ಬೇಕಾಗ್ತದೆ. ಹೌದು.
ಆಮೇಲೆ ಎರಡನೇದು ಏನಂದ್ರೆ ಇದಕ್ಕೆ ಆಗಾಗ ಕಳೆ ಬರ್ತಾ ಇದೆ. ಈಗ ಅಲ್ಲಿ ನಿಮ್ ತುಂಗೆ ಇದೆಯಾ?
ಇಲ್ಲ, ತುಂಗೆ ತುಂಗೆ ಹೊರಟೋಯ್ತು, ಅಲ್ಲಿ ಅಲ್ಲಿ ಹೋಯ್ತು ತುಂಗೆ.
ಹೆಂಗಿತ್ತು ತುಂಗೆ? ತಲೆ ತಲೆ ಎತ್ತಿದ್ರು ಅದು ಹೇಳಕ್ ಬಿಡಲ್ಲ ಅದು.
ಹ್ಮ್ ಹ್ಮ್ ಹೌದು
ಏನ್ ಬರ್ತಾ ಇತ್ತು ಏನ್ ಬರ್ತಾ ಇತ್ತು ಅಲ್ವಾ?
ಹೌದು.
ಅದೇ ರೀತಿ ಇಲ್ಲಿ ನೋಡಿ, ಇಲ್ಲಿ ಕಳೆ ಏನಾಗ್ತದೆ, ಕಳೆ ಸ್ವಲ್ಪ ಇಲ್ಲಿ ಜಾಸ್ತಿ ಇರ್ತದೆ, ಮತ್ತೆ ಇಲ್ಲಿ ನೀರಿನ ಅಂಶ ಜಾಸ್ತಿ ಬೇಕು. ಅದಕ್ಕೆ ನಾವು ಅಗಸೆ ಗ್ಲಿಸಿಡಿಯ ನುಗ್ಗೆವನ್ನ ಯಾಕೆ ರೆಕಮೆಂಡ್ ಮಾಡ್ತೀವಿ ಅಂತ ಹೇಳಿದ್ರೆ, ಅದು ಬಿಸಿಲನ್ನ ತಡೆದಿಡದೆ ಕಾಪಾಡ್ತದೆ, ಮತ್ತೆ ನೀರು ಸ್ವಲ್ಪ ಕೊಟ್ಟರು ಸಾಕದು.
ಹ್ಮ್ ಹ್ಮ್
ಇದು ಸ್ಟಾರ್ ಫ್ರೂಟು. ಇಲ್ಲೂ ಮೆಣಸಿನ ಗಿಡ ಚೆನ್ನಾಗಿ ಬಂದಿದೆ ಅಲ್ವಾ?
ಹೌದು.
ಹ್ಮ್ ಮತ್ತೆ ಇದು ಪುನರವ, ಪುನರವ ಅಂತ ಇದು ಇದು ತುಂಬಾ ಒಂದು ಒಳ್ಳೆ ಸೊಪ್ಪಿದು. ಈ ಪುನರವ ಅಂತ ಹೇಳಿದ್ರೆ ನಮ್ಮಲ್ಲಿ ನಮ್ಮ ದೇಹದಲ್ಲಿ ಏನಾದ್ರೂ ಅಂಗಾಂಗಗಳು ಏನಾದ್ರೂ ವೀಕ್ ಆಗಿದ್ರೆ ಈ ಎಲೆಯನ್ನ ಕಷಾಯ ಮಾಡಿ ಕುಡಿಬೋದು.
ಹ್ಮ್ ಹ್ಮ್.
ಮತ್ತೆ ಆಮೇಲೆ ಇದನ್ನ ನಾವು ಸೊಪ್ಪಲ್ಲೂ ತರಕಾರಿಯಲ್ಲೂ ಈ ತರ ಬಳಸ್ಬೋದು. ಇದು ಪುನರವ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಯಾವ್ದಾದ್ರೂ ಅಂಗ ವೀಕ್ ಆಗಿದ್ರೆ ಅದನ್ನ ರೀಚೈತನ್ಯಗೊಳಿಸೋದು ಇದು.
ಹ್ಮ್ ಹ್ಮ್
ಲಿವರು, ಹಾರ್ಟು, ಕಿಡ್ನಿ, ಪ್ಯಾಂಕ್ರಿಯಸ್ಸು ಯಾವುದೇ ಒಂದು ಸಮಸ್ಯೆ ಇರಲಿ, ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಈ ಎಲೆಯನ್ನ ನಾವು ಕುದಿಸ್ಬಿಟ್ಟು ಕಷಾಯ ಮಾಡ್ಬೋದು, ಅಥವಾ ಈ ಎಲೆಯನ್ನ ಅರ್ದ್ಬಿಟ್ಟು ಅದರ ರಸವನ್ನ ಕುಡಿಬೋದು.
ಹ್ಮ್
ಬೇರೆ ಬೇರೆ ಯಾವುದೋ ರೂಪದ ನಮ್ಮ ದೇಹದೊಳಗಡೆ ಇದು ಹೋದ್ರೆ
ಇಲ್ಲ ಬೇರೆ ಸೊಪ್ಪಲ್ಲಾದ್ರೂ ಹಾಕೊಂಡು
ಸೊಪ್ಪಲ್ಲಿ ಹಾಕೋಬೇಕಾದ್ರೆ ಪಲ್ಯ ಮಾಡ್ಕೊಳ್ಬೋದು.
ಹ್ಮ್
ಆ, ಏನೇನ್ ಮಾಡ್ತೀವಿ ನಾವು ಇದನ್ನೆಲ್ಲ ಬಳಸ್ಕೊಂಡಾಗ ನಮ್ಮ ದೇಹದಲ್ಲಿ ಯಾವ್ದಾದ್ರು ಆರ್ಗನ್ ವೀಕ್ ಆಗಿದೆ ಅದನ್ನ ಪುನರ್ಚೇತನಗೊಳಿಸೋದಕ್ಕೆ ಇದಕ್ಕೆ ಪುನರವ ಅಂತ ಇದನ್ನ ತುಂಬಾ ಕಡೆ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಬೇರೆಯವರು ಬೇರೆ ತರ ಹೇಳ್ಬೋದು. ಅದೇ ಇದು ಪುನರವ ಅಂದ್ರೆ ಇದು ಹಾಗೆಲ್ಲ ನಮ್ಮ ಜಮೀನಲ್ಲಿ ಈ ತರ ಹುಟ್ಟುತ್ತೆ. ಇದೇನ್ ಮುಸ್ಕಿನ ಜೋಳ ಹಿಂಗೆ ಇದು ಕತೆ ಏನಾಯ್ತು, ಪಕ್ಷಿ ತಿನ್ಬಿಡ್ತಾ?
ಎಲ್ಲ ಪಕ್ಷಿಗಳು ತಿಂದಾಕಿರೋದು ಗುರುಗಳೇ.
ಹಾ ನೋಡಿ
ಹಾ ನಾವು ಬಿಟ್ಬಿಟ್ರೆ ಗುರುಗಳೇ ಇನ್ನೇನ್ ಮಾಡೋದು?
ನೋಡಿ, ಪ್ರಕೃತಿಯಲ್ಲಿ ಬರೀ ಎಲ್ಲ ನಮ್ಗೆ ಬೇಕು ಅಂತೀವಿ. ಇದನ್ನ ಪಕ್ಷಿ ತಿಂದಿರುತ್ತೆ. ಆಮೇಲೆ ಇದು ಉಳಿದಿರೋದಿಲ್ಲ, ಉಳಿದಿರೋದ ಇದು?
ಹಾ ಉಳಿದಿರೋದು ಗುರುಗಳೇ, ಉಳಿದಿರೋದು.
ಹಾ, ಉಳಿದಿರೋದು ಇದು ಬೀಜಕ್ಕೆ ಆಗ್ತದೆ ಈಗ.
ಹಾ ಬೀಜ ಆಗುತ್ತೆ.
ಹಾ, ಬೀಜ ಆಗ್ತದೆ. ಏನು ಇದು ಏನು ಹಾಗೆ ತಿನ್ನುವಂತ ಜೋಳನ ಇದು ಬರೀ?
ಹೌದು ಗುರುಗಳೇ, ಬರೀ ತಿನ್ನೋದೆ, ಬಿತ್ತನೆಗೂ ಮಾಡ್ಕೊಂಬೋದು ಇದನ್ನ.
ಹಾ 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 ಅದೇ ಅದೇ ಇದನ್ನೇ ಬಿತ್ತನೆಗೆ ನಮ್ಮವರೆಲ್ಲ ಮೊದಲು ಪೂರ್ವಿಕರು ಇದನ್ನೇ ಬಿತ್ತನೆ ಮಾಡ್ತಾ ಇದ್ದಿದ್ದು.
ಹಾ ಹೌದು, ಬಿತ್ತನೆ ಮಾಡ್ದು ಬಿತ್ತನೆ ಮಾಡ್ತಾ ಇದ್ವಿ
ಈಗ ನಾವೆಲ್ಲ ಹೋಗಿ ಪ್ಯಾಕೆಟ್ ಅಲ್ಲಿ ತರಕ್ ಶುರು ಮಾಡಿದೀವಿ.
ಗುರುಗಳೇ. ಒಂದೆರಡು ಮೂರು ದಿವಸ ಕಂಟ್ರೋಲ್ ಮಾಡಿ ನೋಡಿದ್ವಿ ಗಿಣಿಗಳನ್ನ, ಯಾಕೋ ನಮಗೂ ಯಾಕೋ ಕೇಳಿ ಮನ್ಸು ಕೇಳಿಲ್ಲ.
ಹಾ, ಮನಸ್ಸು ಕೇಳಲಿಲ್ಲ. ಅಲ್ಲಲ್ಲ, ಎಲ್ಲಾ ತೋಟ ಗಿಣಿ ಬರಲ್ಲ.
ಹ್ಮ್ ಹಾ ಹೌದು ಹೌದು ಹೌದು.
ಅದೇ ಔಷಧಿ ಹೊಡೆದಿರ್ತಾರಲ್ಲ, ಅವ್ರ ತೋಟದಲ್ಲಿ ಹೋಗಿ ತಿನ್ನಲ್ಲ ಅದು. ಗಿಣಿಗೂ ಗೊತ್ತು, ಪ್ರಾಣಿಗಳಿಗೂ ಗೊತ್ತು ನನ್ನ ಆಹಾರ ಯಾವ್ದು ಅಂತ.
ಹ್ಮ್ ಹ್ಮ್ ಎಲ್ಲ ಪೂರ್ತಿ ಒಂದ್ ಕಡೆಯಿಂದ ಹ್ಮ್
ಮನುಷ್ಯರಿಗೊಬ್ರು ಗೊತ್ತಿಲ್ಲ ಅಷ್ಟೇ. ಆ ನೋಡೋದೇ ಒಂದ್ ಖುಷಿ. ಆ ಗಿಣಿಗಳು ಒಂದಕ್ಕೊಂದು ಬಂದು ಕೂತ್ಕೊಂಡು ತಿಂತಾವಲ್ಲ.
ನಾವೇನಾದ್ರು ಈ ಕಡೆ ಓಡಾಡಿದ್ರೆ ನಾವು ಕಾಣಿಸ್ತು ಅಂದ್ರೆ ಒಂದೇ ಸಾರಿ ಆಡ್ತವೆ.
ಹಾ ಹಾ ಹಾ
ಸುಮಾರು ಒಂದು ನೂರು ನೂರೈವತ್ತು ಇನ್ನೂರು ಇದೆ.
<laughs> ರೆಕಾರ್ಡ್ ಮಾಡ್ಬೇಕಾಯ್ತು ನೀವು ಅದನ್ನ.
ಹ್ಮ್
ಚೆನ್ನಾಗಿರೋದು ಇದು ನೋಡಿ, ಇದು ಬೀಜ ಆಗುತ್ತೆ, ಇದು ಬೀಜ ನಡ್ಬೋದು ಇದು.
ಹ್ಮ್
ಮತ್ತೆ ಅವಕ್ಕೆಲ್ಲ ನಾವು ಊಟ ಹಾಕ್ತೀವಲ್ವಾ ಪರೋಕ್ಷವಾಗಿ ನಾವೆಲ್ಲ, ಅದಕ್ಕೆ ಅದಕ್ಕೆ ರೈತನಿಗೆ ಅನ್ನದಾತ ಅಂತ ಹೇಳಿರೋದು.
ಹ್ಮ್ ಹ್ಮ್ ಹೌದೌದು.
ಬರೀ ಮನುಷ್ಯನಿಗೆ ಮಾತ್ರ ಅಲ್ಲ, ಇಡೀ ಪ್ರಕೃತಿಯ ಸಂಕೋಲನಕ್ಕೆ ಅವನು ಊಟ ಹಾಕ್ತಾನಲ್ಲ ನೋಡಿ.
ಹ್ಮ್
ಇದೆಲ್ಲ ಪಕ್ಷಿ ತಿಂದು ಇದಾಗಿರೋದು. ಯಾವ್ದು ಒಂದೆರಡು ತೆನೆ ಇದೆಯಾ ಬೇರೆ ಬೀಜ ಗೀಜಕ್ಕೆ?
ಇಲ್ಲ ಇಲ್ಲ, ನೋಡೋಣ, ಕೊಡುತ್ತೀವಿ.
ಇಲ್ಲ ಇಲ್ಲ. ನೋಡಿ, ಇದೆಲ್ಲ ಮಲ್ಚಿಂಗ್ ಮಾಡ್ಕೊಂಡ್ರೆ ಎಲ್ಲ ಕ್ಲೀನಾಗಿ ಇಲ್ಲಿ ಇದಾಗುತ್ತೆ ನೋಡಿ. ಎಷ್ಟು ಬೇಗ ಹ್ಯೂಮಸ್ ರೆಡಿ ಆಗಿದೆ, ಗೆಜ್ಜಲು ಹಿಡ್ದಿದೆ. ಹಾ, ಏನೇ ಒಂದು ಕಡ್ಡಿ ಬಂದ್ರು ಓ ಪಕ್ಷಿಗಳಿಗೆ ಆನಂದ ಆಗ್ಬಿಡೈತೆ ಬಿಡಿ.
ಹ್ಮ್ ಹ್ಮ್
ಹಾ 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 ಇದೊಂದು ಇದೆ ಅಲ್ವಾ?
ಹ್ಮ್ ನೋಡಿ
ಹಾ ನೋಡಿ ಈ ತರ.
ಇದನ್ನು ಒಣಗಿಸ್ಬೇಕು ನೀವು ಬೀಜ ಮಾಡ್ಬೇಕು.
ಹಾ ಒಣಗುತ್ತೆ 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 ಒಣಗುತ್ತೆ. ಇದು ಒಣಗಿಸೋ ಕ್ರಮ ಏನ್ ಗೊತ್ತಾ?
ಹ್ಮ್
ಆ ಕ್ರಮ ತೋರ್ಸ್ಕೊಡ್ತೀನಿ ನಾನು. ಎಲ್ಲಿ ಇದೆಯಾ ಒಂದು ತೆನೆ ಇದೆ, ಇದೆಯಾ? ನಮ್ಮ ಪೂರ್ವಿಕರು ಯಾವುದೇ ಬೀಜವನ್ನ ಇಡ್ಬೇಕಾದ್ರೆ ಅದಕ್ಕೆಲ್ಲದಕ್ಕೂ ಒಂದು ಬೇರೆ ಬೇರೆ ಕ್ರಮ ಇದೆ. ಒಂದೊಂದು ಒಂದೊಂದು ಬೇರೆ ಕ್ರಮ ಇದೆ. ಮೆಣಸಿನಕಾಯಿ ಇಡಬೇಕಾದ್ರೆ, ಆಮೇಲೆ ನೀವು ತೆಂಗಿನಕಾಯಿನ ಬೀಜಕ್ಕೆ ಇಡಬೇಕಾದ್ರೆ, ಆಮೇಲೆ ನೀವು ಬೆಂಡೆಕಾಯಿನ ಬೀಜಕ್ಕೆ ಇಡಬೇಕಾದ್ರೆ ಬೇರೆ ಬೇರೆ ಎಲ್ಲ ಕ್ರಮ ಇದೆ. ಆದ್ರೆ ಈ ಮುಸ್ಕಿನ ಜೋಳವನ್ನ ನೀವು ಬಿತ್ತನೆಗೆ ಇಡ್ಬೇಕಂತ ಹೇಳಿದ್ರೆ ಒಂದು ಕ್ರಮ ಏನಪ್ಪಾ ಅಂದ್ರೆ, ನಮ್ಮ ಪೂರ್ವಿಕರು ಇದನ್ನೇ ಬಳಸ್ತಾ ಇದ್ದಿದ್ದು. ಅದು ನಾವು ನೋಡ್ಕೊಂಡಿದ್ದೇನೆ ಅನ್ಕೊಂಡು ನಮ್ಮ ಡ್ಯಾಡಿಯಿಂದ. ನಮ್ಮ ಡ್ಯಾಡಿ ಏನ್ ಮಾಡೋರು ಅಂದ್ರೆ, ತುಂಬಾ ಅದು ವ್ಯವಸಾಯ ಮಾಡುವಂತ ಸಮಯದಲ್ಲಿ ಆ ಮುಸ್ಕಿನ ಜೋಳವನ್ನ ನಾವೇನ್ ಮಾಡ್ತೀವಿ, ಈ ಈ ರೀತಿ ನಾವು ತೆಗೆದು
ಅದರಲ್ಲಿಂದ
ಅದೇ ಹೇಳ್ತೀವಿ, ಈ ತರ ತೆಗೆದ್ಬಿಟ್ಟು ನಾವು ಈ ತರ ದಿಂಡನ್ನ ಹಿಂಗೆ ಮುರಿದು ಇಟ್ಬಿಟ್ರೆ ನಮ್ಗೆ ಇದೊಂದು ಎರಡು ತಿಂಗಳು ಮೂರು ತಿಂಗಳಲ್ಲಿ ಇದ್ರದ್ದು ಇದ್ರದ್ದು ಬೀಜ ಕೆಟ್ಟೋಗ್ಬಿಡ್ತದೆ. ಈ ತರ ಕಿತ್ತರೆ ನಮ್ಗೆ ಒಂದು ವರ್ಷ ಇಡ್ಬೇಕಂದ್ರೆ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ, ಗಿಡಗಳ ನಾವು ಇದನ್ನ ಮಾಡಕ್ಕೆ ಈ ತರ ಬಿಡಿಸ್ಕೋಬೇಕು. ಈ ತರ ಬಿಡಿಸ್ಕೊಂಡು ಈಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇದನ್ನ ಇಲ್ಲಿಗೆ ಗಂಟು ಹಾಕೋರು. ಹೀಗೆ ಹೀಗೆ ಗಂಟು ಹಾಕ್ಬಿಟ್ಟು
ಗಂಟು ಹಾಕೊಂಡು ಗಂಟು ಹಾಕೊಂಡು ಹಂಗೆ ಹಂಗೆ ಹಂಗೆ
ಹೀಗೆ ಗಂಟು ಹಾಕಿ ಹೀಗೆ ಗಂಟು ಹಾಕ್ಬಿಡೋದು. ಹೀಗೆ ಗಂಟು ಹಾಕ್ಬಿಟ್ಟು ಒಂದು ಉದ್ದದೊಂದು ಬಡಿ ಕಟ್ಟೋದು. ಒಂದ್ ಬಡಿ ಅಂತ ಹೇಳಿದ್ರೆ ನಿಮ್ ಮನೇಲಿ ಒಂದು ಹಿಂಗೆ ಒಂದು ಹಗ್ಗ ಕಟ್ಬಿಡೋದು. ಹಿಂಗೆ ಹಿಂಗ ಒಂದು ಹಗ್ಗ ಹಾಕಿ ಹಿಂಗ್ ಹಿಂಗ್ ಕಟ್ಟಾಕ್ಬಿಡೋದು, ಹಿಂಗ್ ಮೇಲೆ ಹಿಂಗ್ ಕಟ್ಬಿಡೋದು.
ಹಗ್ಗ ಕಟ್ಟಿ ನೇತಾಕ್ಬಿಡೋದು.
ಕಟ್ಬಿಟ್ಟು ಅದ್ರ ಮೇಲ್ಗಡೆ ಈ ತೆನೆಯನ್ನ ಹೀಗೆ ಇಟ್ಬಿಡೋದು.
ಹೌದು.
ಹಗ್ಗ ಹಾಕ್ಬಿಟ್ಟು ಕಟ್ಬಿಟ್ರೆ ಈಗ ಇದ್ರ ಮೇಲೆ ಹಿಂಗೆ ಹಾಕೊಂಡ್ ಹಾಕೊಂಡ್ ಹಾಕೊಂಡು ಇದ್ರ ಮೇಲೆ ಒಂದ್ ಸಾಲ ಹಾಕ್ಬೋದು.
ಹ್ಮ್
ಹಾಕ್ಬಿಟ್ಟು ಹಿಂಗ್ ಬಿಟ್ಬಿಟ್ರೆ ಒಂದು ವರ್ಷ ಈ ಬೀಜ ಕೆಡೋದಿಲ್ಲ.
ಹ್ಮ್.
ಈ ಜುಟ್ಟನ್ನ ಹೀಗೆ ಕಟ್ಬಿಟ್ಟು ಬಿಟ್ರೆ ಒಂದು ವರ್ಷ ಕೆಡೋದಿಲ್ಲ. ಆಮೇಲೆ ಮುಂಗಾರು ಮಳೆ ಬಿದ್ದಾಗ ಏನ್ ಮಾಡೋರು, ಇದನ್ನ ಬಿಡಿಸಿ ಪುನಃ ಇದನ್ನ ನಾವೇ ಬಿತ್ತನೆ ಮಾಡ್ಕೊಳ್ತಾ ಇದ್ದು. ಮುಸ್ಕಿನ ಜೋಳ ಬಿತ್ತನೆ ಮಾಡ್ಕೊಳ್ಳೋರಿಗೆ ಇದೊಂದು ದೊಡ್ಡ ಒಂದು ಕ್ರಮ. ಇದನ್ನ ಉತ್ತರ ಕರ್ನಾಟಕದ ಕಡೆ ಈರುಳ್ಳಿಯನ್ನ ಜನ ಒಣಗಿಸ್ಬೇಕಾದ್ರು ಈ ತರ ಮಾಡ್ತಾರೆ. ಇನ್ನು ಬೇರೆ ಬೇರೆ ಬಿತ್ತನೆಯನ್ನು ಮಾಡುವಾಗ ಈ ತರ ಮಾಡ್ತಾರೆ. ಅದು ಮುಸ್ಕಿನ ಜೋಳನ ಈ ತರ ನಾವು ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಒಂದು ವರ್ಷ ಅದು ಕೆಡೋದಿಲ್ಲ.
ಹೌದೌದು. ಹ್ಮ್
ಇದೇ ನಾವು ಪೂರ್ವಿಕರು ಮಾಡ್ತಾ ಇದ್ದಿದ್ದು. ಇದೆಲ್ಲ ನಾವೀಗ ಪುನಃ ವಾಪಸ್ಸು ಮಾಡ್ಬೇಕು, ಕಲಿಬೇಕು, ನಮ್ಮ ಮಕ್ಳಿಗೆ ತಿಳಿಸ್ಬೇಕು ಅನ್ನೋದಕ್ಕಾಗಿ ನಿಮ್ಗೆ ಇದನ್ನ ಮಾಡಿ ತೋರಿಸ್ತಾ ಇದ್ದೇನೆ.
ಹ್ಮ್ ಹ್ಮ್
ನಮ್ಮ ಡ್ಯಾಡಿ ಇದನ್ನ ಮಾಡಿ ಇಡೀ ಒಂದು ಹತ್ತು ಹಳ್ಳಿಗೆ ಬಿತ್ತನೆ, ಮುಸ್ಕಿನ ಜೋಳದ ಬಿತ್ತನೆ ಇದ್ರೆ ಕೊಡ್ತಾ ಇದ್ರು ನೋಡಿ.
ಹ್ಮ್
ಬೇರೆ ಈಗ ನಮ್ಮ ಭೂಮಿ ಆರ್ಗಾನಿಕ್ ಕಾರ್ಬನ್ ಹೇಗೆ ಡೆವಲಪ್ ಆಗ್ತಾ ಇದೆ ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ. ಇದೊಂದು ಮರದ ಕಡ್ಡಿ, ಮರದ ಕಡ್ಡಿ ನಿಮ್ಗೆ ಇಲ್ಲಿ ಬಿದ್ದಂಗೆ ಕಂದಿದೆಯಲ್ಲ ನೋಡಿ, ಅಷ್ಟು ಬೇಗ ಇದಕ್ಕೆ ಗೆಜ್ಜಿಲು ಹಿಡಿದಿದೆ ನೋಡಿ, ಈ ಗಿಡಕ್ಕೆ ಗೆಜ್ಜಿಲು ಹಿಡಿದಿದೆ ನೋಡಿ. ಈ ತರ ತೆಗಿಬೇಕು ನಾವು, ಈ ತರ ಗೆಜ್ಜಿಲು ಹಿಡಿದಿದೆ. ಈ ತರ ಗೆಜ್ಜಿಲು ಹಿಡಿದಾಗ ನಮ್ಮ ಭೂಮಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗ್ತಾ ಇದೆ ಅಂತೇಳಿ ನೋಡಿ. ಎಷ್ಟು ಗೆಜ್ಜಿಲು ಇದನ್ನ ತಿಂತ ತಿನ್ನಕ್ ಶುರು ಮಾಡಿದೆ ನೋಡಿ, ಈ ತರ ನೋಡಿ ತಿನ್ನಕ್ ಶುರು ಮಾಡಿದೆ ನೋಡಿ. ಹುಳು ಹುಳುಗಳು ನೋಡಿ. ಇದಿದ್ರೆ ನಮ್ಮ ಭೂಮಿ ಫಲವತ್ತತೆಗೆ ಬರ್ತಾ ಇದೆ ಅಂತ. ಗೆಜ್ಜಿಲು ಹುಳನ ನಾವು D D T powder, chemical ಹಾಕಿ, ಯೂರಿಯಾ, ಸುಫಲ, ಪೊಟಾಸ್ ಹಾಕಿ ಇವುಗಳೆಲ್ಲ ನಾಶ ಮಾಡ್ತೇವೆ. ಇದನ್ನೆಲ್ಲ ನಾವೀಗ ಉಳಿಸ್ಬೇಕು, ಜೀವ ಸಂಕುಲ ಉಳಿಬೇಕು. ಏನ್ ಕಚ್ಚೋದಿಲ್ಲ, ಏನ್ ತಿನ್ನೋದಿಲ್ಲ, ನಮ್ಗೇನ್ ಮಾಡೋದಿಲ್ಲ ಇದು. ಅದು ನೋಡಿ ಈ ತರ ಭೂಮಿ ಡೆವಲಪ್ ಆಗ್ಬೇಕು. ಇದೆಲ್ಲ ಭೂಮಿಯಲ್ಲಿ ಆ ಶಕ್ತಿ ಇಲ್ದಿರೋದ್ರಿಂದ ಹರಿಯಾಣದಲ್ಲಿ ನಿಮ್ಗೆ ಆಗ್ಬೋದು, ಡೆಲ್ಲಿಯಲ್ಲಿ ಆ ವಾತಾವರಣ ಕೆಟ್ಟೋಗಿದೆ ಅಂತ ಹೇಳ್ತಾರೆ. ಯಾಕೆಂತಂದ್ರೆ ಅಲ್ಲಿ ಹರಿಯಾಣದಲ್ಲಿ ಅವರು ಬೆಳೆಯುವಂತ ಗೋಧಿಯನ್ನ ಆ ಬಿಡಿಸ್ಕೊಂಡ್ಮೇಲೆ ಅದ್ರ ಕಸ ಕಡ್ಡಿಯನ್ನ ಈ ತರ ಜೋಳದ ಕಡ್ಡಿಯನ್ನ ಹಾಕ್ದಂಗೆ ಈ ತರ ಹಾಕ್ತಾರೆ. ಈ ತರ ಎಲ್ಲ ಹಾಕಿದ್ರೆ ಒಂದ್ ವರ್ಷ ಹಾಕಿದ್ರು ಅದಕ್ಕೆ ಗೆಜ್ಜಿಲು ಹಿಡಿಯಲ್ಲ.
ಹ್ಮ್
ಅದರಿಂದ ಆ ಗೆಜ್ಜಿಲು ಹಿಡಿಯಲ್ಲ ಅನ್ನೋದಕ್ಕೆ ಅವ್ರು ಬೆಂಕಿ ಹಾಕ್ಲೇಬೇಕು.
ಹೌದೌದು,
ಆ ಬೆಂಕಿ ಹಾಕೋದ್ರಿಂದ ಏನಾಗ್ತಂದ್ರೆ ವಾತಾವರಣ ಎಲ್ಲ ಕೆಡ್ತಾ ಇರೋದು. ಅಂದ್ರೆ ನಮ್ಮ ಭೂಮಿನ ಅಷ್ಟ್ರ ಮಟ್ಟಿಗೆ ನಾವು ಕೆಡ್ಸಿಟ್ಟಿದೀವಿ.
ಕೆಡ್ತಾ ಇರ್ತದೆ.
ಅದರಿಂದ ದಯಮಾಡಿ ಭೂಮಿಗೆ ಯಾರು ರಾಸಾಯನಿಕವನ್ನ ಮುಟ್ಟಿಸ್ಬೇಡಿ.
ಆ ಬೆಂಕಿ ಹಾಕಿದ ತಕ್ಷಣ ಜೀವಾಣುಗಳೆಲ್ಲ ಅಲ್ಲಿರ್ತಕ್ಕಂಥ ಜೀವಾಣುಗಳೆಲ್ಲ ಒಂದೆಲ್ಲ ಪೂರ್ತಿ ನಾಶ ಆಗ್ಬಿಡ್ತೈತೆ.
ಜೀವಾಣುಗಳು ಒಂದು ನಾಶ ಆಗ್ತದೆ, ಮತ್ತೆ ಎರಡನೇ ವಾತಾವರಣದಲ್ಲಿ ಇರೋದೆಲ್ಲ ವಾತಾವರಣ ಕೆಟ್ಟು ಅಲ್ಲಿ ಪೊಲ್ಯೂಷನ್ ಆಗ್ತಿರೋದು ಹಂಗೆ
ಹಾ ಹೌದು, ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಗಿಡ ಗಿಡ ಎಲ್ಲ ಸುಟ್ಟೋಗ್ತವೆ.
ಎಲ್ಲ ಸುಟ್ಟೋಗ್ತಾ ಇದೆ.
ಹ್ಮ್
ಇದು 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 ತುಂಬಾ ಇದೆಲ್ಲ ನಾವು ತಿಳ್ಕೊಳ್ಬೇಕು. ಸರ್ಕಾರ ತಿಳ್ಕೊಳ್ಳಲ್ಲ, ನಮ್ ಜನ ಎಚ್ಚೆತ್ಕೊಳ್ಬೇಕು. ಅದ್ರಲ್ಲೂ ಈಗಿನ ವಿದ್ಯಾವಂತರು ಮತ್ತೆ ಭೂಮಿಯನ್ನ ಹಾಳು ಮಾಡಿರುವಂತ ನಮ್ಮ ಅನೇಕ ರೈತರು ಇವತ್ತು ನಾವು ಎಚ್ಚರಿಕೊಳ್ತೊಳ್ದ್ರೆ ಇದಕ್ಕೆ ಇನ್ನು ಮುಂದೆ ಉಳಿಗಾಲನೇ ಇಲ್ಲ.
ಹ್ಮ್ ಹ್ಮ್
ನೋಡಿ ಈ ತರ ಗೆಜ್ಜಿಲು ಹುಳ. ಇದನ್ನ ಯಲ್ಲಪ್ಪ ರೆಡ್ಡಿ ಅವರು ಒಂದು ನಾನ್ನೂರು ಪೇಜಿದು ಪುಸ್ತಕನೇ ಬರ್ದಿದ್ದಾರೆ ಗೆಜ್ಜಿಲು ಹುಳದ ಬಗ್ಗೆ.
ಹ್ಮ್
ಹಾ ನೋಡಿ, ಏನು ಮಾಡಲ್ಲ, ನಮ್ದೇನ್ ತಿನ್ನಲ್ಲ, ನಾವು ಸುಮ್ನೆ ಅದು ಭಯ ಪಡೋದು ಅಷ್ಟೇ.
ಹೌದು ಹೌದು ಹೌದು
ಮುಂದ್ ಹಾಕೊಂಡ್ವಿ.
ಹ್ಮ್
ಈಗ ಅದು ಮೆಣಸಿನ ಗಿಡ ಮೂರ್ ತಿಂಗಳಾಗಿದೆ.
ಹ್ಮ್
ಪಕ್ಕದ ತೋಟದಲ್ಲಿ ನಾವು ತಗೊಂಬಂದ್ ಅವಾಗ್ಲೇ ಹಾಕಿದ್ರು, ಅವರು ಹಾಕಿದ್ರು, ಅವ್ರದ್ದು ಹೋಗಿದೆ ಆಲ್ರೆಡಿ.
ಅವರು ಹಾಕಿದ್ರು. ಹಾ ಹ್ಮ್
ನಮ್ದು ಇನ್ನೂ ಹಾಗೆ ಇದೆ, ಚೆನ್ನಾಗಿದೆ.
ಹ್ಮ್
ಏನು ಹೊರಗಡೆಯಿಂದ ಔಷಧಿಗಳು ತರಲ್ಲ, ಏನಿಲ್ಲ. ನಾವು ಜಿ
ಔಷಧಿ ಹಾಕ್ದೇನೆ ಏನು ಹಾಕ್ದೇನೆ ಗಿಡ ಉಳ್ಕೊಂಡಿದೆ.
ಉಳ್ಕೊಂಡಿದೆ, ಹೋಗಿದೆ.
ಅವು ಎಲ್ಲ ಹಾಕಿನೂ ಆ ಗಿಡ ಹೋಗ್ಬಿಟ್ಟಿದೆ. ಇದೇ ಪ್ರಕೃತಿ ನಿಯಮ.
ಹಾ.
ಆಮೇಲೆ ಇದು ಹೂವಿನ ಗಿಡಗಳು ನೀವು ಏನ್ ಮಾಡ್ಬೇಕಂದ್ರೆ ಇದ್ರ ಬೀಜನ ಸ್ವಲ್ಪ ಟ್ರೈ ಮಾಡಿ.
ಹ್ಮ್.
ಈ ಬೀಜನ ಸ್ವಲ್ಪ ನೆಕ್ಸ್ಟ್ ನೀವೇನ್ ಮಾಡಿದಾಗ ಇಲ್ಲಿ ಹಾಕ್ಬೇಕು. ಮತ್ತೆ ಈ ಮೆಣಸಿನ ಗಿಡದಲ್ಲಿ ಈಗ ನಿಮ್ ಕಾಯಿ ಬರ್ತಲ್ವಾ, ನೀವು ಸಾಂಬಾರ್ ಮಾಡುವಾಗ ಅದನ್ನ ಹಿಂಗೆ ಓಪನ್ ಮಾಡ್ತೀರಲ್ವಾ, ಓಪನ್ ಮಾಡುವಾಗ ಸಾಂಬಾರ್ಗೆ ಹಾಕ್ತೀರಾ, ಹಿಂಗ್ ಓಪನ್ ಮಾಡುವಾಗ ಒಂದೆರಡು ಬೀಜನ ಹಿಂಗ್ ಹಾಕೊಳ್ಳಿ, ಹಿಂಗ್ ಹಾಕೊಳ್ಳಿ.
ಆಯ್ತು ಗುರು. ಹ್ಮ್. ಹ್ಮ್. ಹ್ಮ್.
ಈ ಬೀಜದಲ್ಲಿ ನೀವು ಗಿಡ ಮಾಡ್ಕೊಳ್ಬೇಕು.
ಆಯ್ತು ಗುರುಗಳೇ.
ಈ ಗಿಡದಲ್ಲಿ ಈ ಬೀಜದಲ್ಲಿ ಗಿಡ ಮಾಡ್ಕೊಂಡು ಇದನ್ನ ನೀವು ಸಾಂಬಾರ್ಗೆ ಬಳಸ್ಕೊಳ್ಳಿ.
ಹ್ಮ್.
ಈ ಬೀಜನೇ ಪುನಃ ಇಲ್ಲಿ ಹಾಕಿದಾಗ ಅದಕ್ಕೆ ಇನ್ನೂ ಹೆಚ್ಚು ಶಕ್ತಿ.
ಹ್ಮ್ ಆಯ್ತು.
ನಮ್ಮ ಸ್ಥಳೀಯ ಬೀಜವನ್ನೇ ನಾವು ಆಯ್ಕೆ ಮಾಡ್ಕೊಳ್ಬೇಕು. ಆ ಒಂದ್ಸಲ ಎರಡ್ ಸಲ ನೀವು ಬೇಕಾದ್ರೆ ಗಿಡ ಬೀಜ ಹೊರಗಡೆ ತನ್ನಿ, ಎರಡನೇದು ನೀವು ಮಾಡ್ಬೇಕು.
ಹ್ಮ್.
ಆಮೇಲೆ ಇಲ್ಲಿ ಏನೇನೋ ತರಕಾರಿ ಗಿರ್ಕಾರಿ ಎಲ್ಲ ಮಾಡ್ಕೊಂಡಿದ್ದೀರಂತಲ್ಲ, ಏನದು?
ನೋಡಿ ಗುರುಗಳೇ, ಇದು ಕಲ್ಲಂಗಡಿ, ಇದು ನೆಲ ಬೀನ್ಸ್.
ಇದು ಕಲ್ಲಂಗಡಿ. ಹಾ ಹಾ, ನೆಲ ಬೀನ್ಸ್, ನೆಲದಲ್ಲಿ ಬರೋ ಬೀನ್ಸ್.
ಹಾ, ಆ ನೆಲದಲ್ಲೇ ಬರುತ್ತೆ.
ಹಾ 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 ಹಾ.
ಮತ್ತೆ ಆ ಸೈಡಲ್ಲಿ ಆ ಸೈಡಲ್ಲಿ ಹೋದ್ರೆ ಸೌತೆಕಾಯಿ ಮತ್ತೆ ಬಳ್ಳಿ ಬೀನ್ಸು.
ಸೌತೆಕಾಯಿ ಎಲ್ಲ ಹಾಕಿದ್ರಿ, ಬಂದಿದ್ಯಾ?
ಆ ಸೈಡ್ ಬನ್ನಿ, ಬಂದಿದೆ ಗುರುಗಳೇ. ಅಂದ್ರೆ ಗಿಡ ಡೆವಲಪ್ಮೆಂಟ್ ಆಗಿಲ್ಲ.
ನಿಧಾನದಲ್ಲಿ ಆಗ್ತದೆ ಅದು, ನಿಧಾನದಲ್ಲಿ ಆಗ್ತದೆ.
ಹಾ ಹಾ
ಹಾ
ಹಾ ಸ ಚಿಕ್ಕ ಚಿಕ್ಕದಾಗೆ ಇದೆ.
ಹ್ಮ್ ಹ್ಮ್ ಹ್ಮ್. ಹಾ, ಫಾಸ್ಟ್ ಆಗಿ ಬಂದ್ರೆ
ಹೌದು ಗುರುಗಳೇ. ಹಾ.
ಇದು ಕಲ್ಲಂಗಡಿ, ಇದು ನೆಲ ಬೀನಿಸು.
ಹ್ಮ್. ನೆಲ ಬೀನ್ಸ್ ಗುರುಗಳೇ.
ಹಾ
ಮತ್ತೆ ನೋಡಿ ಈ ಕಡೆ ಇದೆ ಬಳ್ಳಿ ಬೀನ್ಸ್, ಮನೆಗಂತ ಹಾಕೊಂಡಿದೀವಿ, ಬಂದಿದೆ.
ಹಾ
ಮೊನ್ನೆ ಸ್ವಲ್ಪ ಕಿತ್ಕೊಂಡೆ.
ಹಾ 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 ಹಾ, ಇದು ಬಳ್ಳಿ ಬೀನ್ಸ್ ಇದು.
ನೋಡಿ ಇದು ಬಳ್ಳಿ ಬೀನ್ಸ್. ಹಾ, ಬಳ್ಳಿ ಬೀನ್ಸ್.
ಹಾ ಹಾ. ಅಂದ್ರೆ ಇದಕ್ಕೆ ಏನೇನು ಗೊಬ್ಬರ ಏನೋ ಏನಿಲ್ಲ, ಏನಿಲ್ಲ, ಬರೀ ಜೀವಾಮೃತ, ಗೋಕೃಪಾಮೃತ, ಆಮೇಲೆ
ಏನಿಲ್ಲ, ಏನ್ ಗೊಬ್ಬರನು ಕೊಡಲ್ಲ. ಮಾಮೂಲಿ ನಮ್ ತೋಟದಲ್ಲಿ ಏನ್ ಸಿಗುತ್ತೋ ಜೀವಾಮೃತ, ಕೃಪ. ಹಾ. ಹಾ ಇದೆ. ನೀವೇನ್ ಹೇಳಿದ್ರಿ ಪಂಚಗವ್ಯ ಅದು.
ಪಂಚಗವ್ಯ, ಪಂಚಗವ್ಯ ಅಂತ ಹೇಳ್ತಾರಲ್ಲ ಅದು. ಹಾ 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 ಹಾ.
ಅದೇ.
ಇದು ಜೋಳ, ಇದು ಚೆನ್ನಾಗಿದೆ.
ಜೋಳ, ಬೀನ್ಸ್.
ಇದು ಬೀನಿಸ್, ಇದು ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ಎಲ್ಲ ಸೌತೆಕಾಯಿ ಹಾಕಿದ್ದೀನಿ ಅಂದ್ರಲ್ಲ.
ಹ್ಮ್. ನೋಡಿ ಗುರುಗಳೇ, ಸೌತೆಕಾಯಿ.
ಹಾ ಹ್ಮ್, ಇದು ಸೌತೆಕಾಯಿ. ಹಾ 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 ಹಾ, ಅದೇ ಸೌತೆಕಾಯಿ ಹೆಂಗೆ ಬಂದಷ್ಟು ಬರ್ಲಿ, ಬಂದಷ್ಟು ಬರ್ಲಿ, ಅದೇ ಅಮೃತ.
ಸೌತೆಕಾಯಿ ನೋಡಿ. ಹಾ. ಅದೇ.
ಯಾವ್ದು ಇದು ಇದೆಯಲ್ಲ, ಇದು ಎಷ್ಟು ಬರ್ತದೆ ಅಷ್ಟು ಬಂದ್ರೆ ಅಮೃತ.
ಹ್ಮ್.
ಇದಕ್ಕೇನಿಲ್ಲ, ನೀವು ಸಣ್ಣ ಒಂದು ಕಡ್ಡಿ ಕಟ್ಬಿಟ್ಟು ಸಪೋರ್ಟ್ ಕೊಟ್ಬಿಟ್ಟು ಅಲ್ಲೂ ಬೇಕಾದ್ರೆ ಸೌತೆಕಾಯಿನ ಹಾಕೊಳ್ಳಿ.
ಹೌದು ಗುರುಗಳೇ, ಕೊಡ್ಬ ಅದ್ ಏನಾಯ್ತು ಅಂದ್ರೆ ನಾವು ಬಳ್ಳಿ ದೊಡ್ಡದಾಗ್ ಬರುತ್ತೆ, ಈ ಮತ್ತೆ ನಿಧಾನಕ್ ಮಾಡ್ಕೊಳಣ ಅಂತ ನೋಡಿದ್ವಿ, ಅದ್ ಅಲ್ಲೇ ಕಾಯಿ ಬಿಟ್ಬಿಟ್ಟಿದೆ.
ಹ್ಮ್ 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 ಅದೇ ಅದೇ ಅಷ್ಟೇ ಅದು. ಹ್ಮ್,
ಹಾ ನೋಡಿ, ಈ ಈ ಲೈನಲ್ಲಿ ಪೂರ್ತ ಪೂರಾ ಅದೇ ಹಾಕೊಂಡಿದೀನಿ, ಸೌತೆಕಾಯಿ ಹಾಕೊಂಡಿದೀನಿ.
ಸೌತೆಕಾಯಿನೇ. ಹಾ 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 ಹಾ, ಇಲ್ಲೂ ನೋಡಿ, ಇಲ್ಲಿ ಸೌತೆಕಾಯಿ ಬಂದಿದೆ.
ಹ್ಮ್. ನೋಡಿ ತುಂಬಾ ಬಂದಿದೆ.
ಹಾ ಹಾ, ಸೌತೆಕಾಯಿ ಬಂದಿದೆ.
ಹ್ಮ್.
ಬಂದಷ್ಟು ಬರ್ಲಿ, ಅದು ಬಂದಿದ್ರೆ ನಾವು ಅದನ್ನ ನಮ್ದು ಅಂತ ಸ್ವೀಕರಿಸ್ಬೇಕು.
ಹ್ಮ್ ಗುರುಗಳೇ, ಈ ಪೂರಾ ಈ ಲೈನ್ ಪೂರಾ ಅದೇ ಹಾಕಿದೀನಿ.
ಹಾ ಹಾ ಹಾ.
ಆ ಅಲ್ಲೊಂದ್ ಅಲ್ಲೊಂದು ಇದು ಅವರೇ ಗಿಡ ಹಾಕಿದೀನಿ.
ಹ್ಮ್ ಹಾ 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 ಹಾ.
ಅದ್ರಲ್ಲಿ ಹುಳ ಬಂದಿತ್ತು, ಬೂದಿ ಪುಡಿ ಮಾ ಚೆಲ್ಲಿದೀನಿ ಹೋಗ್ಲಿ ಅಂತ.
ಹ್ಮ್ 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 ಯಾವ್ದಕ್ಕೆ ಇದಕ್ಕೆ?
ಹ್ಮ್ ಇದಕ್ಕೆ ನೋಡಿ ಬೂದಿ.
ಹಾ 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 ಹಾ. ಹೌದೌದು. ನೋಡಿ ಸೌತೆಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಇಲ್ಲಿ ಕ್ಲೀನಾಗಿ ಬಂದಿದೆ.
ಹ್ಮ್ ನೋಡಿ.
ಇನ್ನು ಇದಕ್ಕಿಂತ ಏನು ಸೌತೆಕಾಯಿ ಬೇಕು ನೋಡಿ, ಸೂಪರ್ ಆಗಿ ಐತೆ ಇದು ಗೆಣಸು.
ಅದೇ ಗುರುಗಳೇ ನೋಡಿ.
ಹಾ ನೋಡಿ ಎಲ್ಲ ಮಲಗಿ ಮಲಗೈತೆ ಇಲ್ಲಿ ನೋಡಿ.
ಹ್ಮ್.
ಹಾ,
ಅಂದ್ರೆ ಕಡ್ಡಿ ಕಟ್ಬಿಟ್ಟಿದ್ರೆ ಸೂಪರ್ ಆಗಿರ್ತಾ ಇತ್ತು ಗುರುಗಳೇ.
ಹೌದು, ಸ್ವಲ್ಪ ಒಂದು ಸಪೋರ್ಟ್ ಕೊಟ್ಟಿದ್ರೆ.
ಹಾ ಅದೇ ನಾವ್ ಏನಾಯ್ತು ಅಂದ್ರೆ ಅದೇ ಅದು ಗೊತ್ತಾಗಿಲ್ಲ, ಗಿಡ ಚಿಕ್ಕದಿದಿಲ್ಲ. ತಗೊಳ್ಳಿ ಗುರುಗಳೇ, ಇಲ್ಲಿ ಇಲ್ಲಿದೆ ನೋಡಿ, ತಗೊಳ್ಳಿ
ಹ್ಮ್ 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 ಹ್ಮ್. ನೋಡಿ ಏನ್ ಏನ್ ಸೈಜ್ ಬಂದಿದೆ ನೋಡಿ ಇಲ್ಲಿ ನೋಡಿ.
ತಗೊಳ್ಳಿ. ಹ್ಮ್.
ಏನು ಆಶ್ರಯ ಇಲ್ದೇನೆ ಏನು ಹಾಕ್ದೇನೆ ಇಷ್ಟು ಬಂದ್ರೆ ಸಾಕಲ್ವಾ ನಿಮ್ಗೆ? ಇಷ್ಟಪ್ಪ ಇಷ್ಟುದ್ದ ಬಂದು ವಿಷ ತಿನ್ನೋ ಬದಲು ಇಷ್ಟುದ್ದ ಸಾಕಲ್ವಾ? ಮನುಷ್ಯನ ಆಸೆಯನ್ನ ಈಡೇರಿಸುವ ಸಾಮರ್ಥ್ಯ ಪ್ರಕೃತಿಗೆ ಇದೆ, ದುರಾಸೆಗಳನ್ನಲ್ಲ. ನಾವೇನ್ ಮಾಡ್ತೀವಿ, ದುರಾಸೆಗೆ ಅದು ಉದ್ದ ಆಗ್ಲಿ, ಕಲರ್ ಆಗ್ಲಿ, ಎತ್ತರ ಆಗ್ಲಿ ಅಂದ್ಬಿಟ್ಟು ಹಾಳು ಮಾಡ್ತೀವಿ. ಮೊದ್ಲೆಲ್ಲ ನಮ್ಮ ಪೂರ್ವಿಕರು ಸೌತೆ ಗಿಡನ ಇದೇ ತರ ಬೆಳೆಸ್ಕೊಳ್ತಾ ಇದ್ದಿದ್ದು, ಹೊಲ ಗದ್ದೆಯಲ್ಲಿ ಬೆಳೆಸ್ಕೊಂಡು.
ಹ್ಮ್ ತಗೊಳ್ಳಿ ಗುರುಗಳೇ.
ಇಲ್ಲ ಇಲ್ಲ ನಿಮ್ಗೆ ತೋರ್ಸಕ್ಕೆ ಖರ್ಚು ಮಾಡ್ದೆ ಅಷ್ಟೇ ಅದು.
ನೋಡಿ ಇಲ್ಲಿ.
ನೋಡಿ ಅಲ್ಲಿ ನೋಡಿ ಯಾವ ತರ ಬಂದಿದೆ ನೋಡಿ, ಅಲ್ಲಿ ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್
ಹಾಗೆ ಒಂದೊಂದು ಲೈನ್ ಇಲ್ಲ ಹಾಕೋಲ್ಲ, ಪುನಃ ಇನ್ನೊಂದು ಹದಿನೈದು ದಿನದಲ್ಲಿ ಇನ್ನೊಂದು ಲೈನ್ ಹಾಕೊಳ್ಳಿ.
ಹ್ಞೂ ಗುರುಗಳೇ.
ಅವಾಗ ಇದು ಮುಗಿಯುವಾಗ ಹಾ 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 ಹಾ
ನೋಡಿ, ಆ ಅವರೆ ಗಿಡ ಮತ್ತೆ ಬೀನ್ಸಿನ ಗಿಡ. ಅದಕ್ಕೆ ಹುಳ ಬಂದಿತ್ತು, ಅದೇ ಸೀಡೆ ಬಂದಿತ್ತು, ಬೂದಿ ಚೆಲ್ಕೊಂಡಿದ್ದೀನಿ ನೋಡಿ.
ಹಾ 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 ಯಾವ್ದು ಬೂದಿ? ಮೊದ್ಲೆಲ್ಲ ನಮ್ಮವರೆಲ್ಲ ಹ್ಮ್ ಒಲೆ ಬೂದಿನೇ.
ಬೂದಿ, ಒಲೆ ಬೂದಿ.
ಹೌದೌದು, ನಮ್ಮವರೆಲ್ಲ ಮೊದಲು ದೊಡ್ಡ ಮೆಡಿಸಿನ್ ಅಂದ್ರೆ ಒಲೆ ಬೂದಿನೇ ಹಾಕ್ತಾ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಆ ಒಲೆ ಬೂದಿ ಹಾಕ್ದಾಗ ಏನಾಗ್ತದೆ, ಹುಳ ಏನ್ ಮಾಡ್ತದೆ ಅಂದ್ರೆ ಎಲೆನ ತಿನ್ನಕ್ ಬಂದಾಗ ಅದ್ರ ಬಾಯಿಗೆ ಬೂದಿ ಸಿಕ್ಕಿದ್ರೆ ಅದು ತಿನ್ನೋದಿಲ್ಲ.
ಹ್ಮ್
ಆಗ ಮಣ್ಣು ಬಿಸಾಕ್ಬೋದು, ಮರಳು ಬಿಸಾಕೊಡ್ಬೋದು. ಆಮೇಲೆ ಬೇರೆ ನಾವು ಏನ್ ನಮ್ಮ ಕ್ರಮಗಳು ತುಂಬಾ ಇದೆ. ಆಮೇಲೆ ತೊಪ್ಪೆನ ಕಲಸಿ ಬಿಸಾಕಿದ್ರೆ ಆಕೆ ಸ್ಮೆಲ್ಗೆ ಅದು ಬರೋಲ್ಲ.
ಹ್ಮ್
ಇದೆಲ್ಲ ಅನುಸರಿಸ್ಬೇಕು. ಮತ್ತೆ ಅಲ್ಲೇನು ಅದೇನು ಹೂವಿನ ಗಿಡ ಅದೆಲ್ಲ.
ಎಲ್ಲಿ ಗುರುಗಳೇ? ಅದೇ ಚೆಂಡು ಹೂವು ಗುರುಗಳೇ.
ಹಾ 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 ಚೆಂಡು ಹೂವನ ನೀವು ಹ್ಮ್ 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 ಸಾಕಲ್ಲ, ಇಷ್ಟು ಬೀನ್ಸ್ ಬಂದ್ರೆ ಸಾಕಲ್ಲ, ಇನ್ನು ಇದಕ್ಕಿಂತ ಬರ್ಬೇಕಾ?
ನೋಡಿ ಬೀನ್ಸ್ ನೋಡಿ ಗುರುಗಳೇ ಹೆಂಗ್ ಬಂದಿದೆ. ಹ್ಮ್
ಹಾ, ಬೀನ್ಸ್ ಇದಕ್ಕಿಂತ ಬರ್ಬೇಕಾ ಹೇಳಿ? ಚೆನ್ನಾಗ್ ಬಂದಿದೆ. ಇವೆಲ್ಲ ಏನು ಇಲ್ದೇನೆ ಬೆಳೆದ್ರೆ ಅಂದ್ರೆ ಈಗ ನಿಮ್ಮಂತವ್ರು ಇವಾಗ ಅದನ್ನ ಮಾಡಿ ಜನರಿಗೆ ನಾಲ್ಕು ಜನರಿಗೆ ಹೇಳ್ದಾಗ ಬೇರೆ ಮಹಿಳೆಯರು ನಾವು ಮಾಡ್ಬೋದು ಅಂತ ಬರ್ತದೆ ಅವ್ರಿಗೆ.
ಹಾ
ಹಾ
ನೋಡಿ ಕೆಳಗಡೆಯಿಂದಾನೇ ಹೆಂಗ್ ಬಿಟ್ಟಿದೆ.
ಹ್ಮ್ ಕೆಳಗಡೆ ಎಲ್ಲ ಎಲ್ಲ ಒಣ- ಎಲ್ಲ ಬಳ್ತಿದೆ.
ಇದು ಇದು ಅಲಸಂದಿ ಗುರುಗಳೇ ಇದು.
ಹ್ಮ್ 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 ನೋಡಿ ಬೀನ್ಸ್ ನೋಡಿ ಯಾವ ತರ ಬಂದಿದೆ.
ಇದು ಬೀನ್ಸ್. ಹಾ
ಸಾಕು ಸಾಕು, ಈ ಮಟ್ಟಕ್ಕೆ ಬಂದ್ರೆ ಸಾಕು. ನಮ್ಮ ಮನೆ ಖರ್ಚಿಗಾದ್ರೂ ಸಾಕು, ನಮ್ಮ ಮಕ್ಕಳಿಗೆ ನಾವು ವಿಷ ಮುಕ್ತವಾಗಿ ಹಾಕೋಣ.
ಹ್ಮ್ ನೋಡಿ ಅದೆಲ್ಲ ಅದೇನೆ ಬೀನ್ಸು ಮತ್ತೆ ಅವರೆ ಗಿಡ ಅಲ್ಲೋರ್ಗು ಹಾಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಇದು ಸೌತೆಕಾಯಿ, ಇದೆಲ್ಲ ಚೆಂಡು ಹೂವು ಗುರುಗಳೇ.
ಚೆಂಡು ಹೂದು.
ಹ್ಮ್.
ಹಾ ಹಾ ಹಾ.